ಚಾಮರಾಜನಗರ ಜಿಲ್ಲಾ ದಸರಾ ಮಹೋತ್ಸವ ಅಂಗವಾಗಿ ನಗರದ ಜೆಎಚ್ ಪಾಟೀಲ್ ಸಭಾಂಗಣದಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಶಿಲ್ಪನಾಗ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಚಾಮರಾಜನಗರ ಕಲೆಯಲ್ಲಿ ಶ್ರೀಮಂತಿಕೆ ಇದೆ. ಕಲೆಗಳ ತವರೂರಾದ ಚೆಲುವ ಚಾಮರಾಜನಗರದ ದಸರಾವನ್ನು ನಮ್ಮ ಮನೆಯ ಹಬ್ಬವಾಗಿ ಸಂಭ್ರಮಿಸೋಣ ಎಂದು ಶುಭ ಕೋರಿದರು. ಗುಂಡ್ಲುಪೇಟೆ ಟೌನ್ನ ಮರಿಸ್ವಾಮಿ ಮತ್ತು ಸಮನ್ವಯ ತಂಡದಿಂದ ಜನಪದ ಸಂಗೀತ ಗೀತಗಾಯನ ನಡೆಯಿತು. ಸ್ಥಳೀಯ ಕಲಾವಿದರಾದ ದೊಡ್ಡಮೋಳೆ ದುಂಡುಮಾದು ಮತ್ತು ತಂಡದವರು ತಂಬೂರಿ ಪದ ನಡೆಸಿಕೊಟ್ಟರು. ಸುಗಮ ಸಂಗೀತ, ಜನಪದ ಸಂಗೀತ, ವಚನ ಗಾಯನ, ಸೋಬಾನೆ ಪದ, ಭಜನೆ, ನೃತ್ಯ ವೈಭವ ನಡೆಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೋನಾ ರೋಹತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಉದಯಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಗ್ಗಳಿಕೆಯನ್ನು ಹೊಂದಿದ್ದಾರೆ. ಕಲೆಗಳ ತವರೂರು ನಮ್ಮ ಚೆಲುವ ಚಾಮರಾಜನಗರ. ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಒಂದು ಮನೆಯವ್ರ ಥರ ಒಟ್ಟುಗೂಡಿಸಿ ದಸರಾ ಮಹೋತ್ಸವವನ್ನು, ಚೆಲುವ ಚಾಮರಾಜನಗರ ದಸರಾ ಮಹೋತ್ಸವ 2024 ಆಚರಿಸ್ತಾ ಇದ್ದೀವಿ. ಎಷ್ಟು ಜನ ಟ್ಯಾಲೆಂಟೆಡ್ ಕಲಾವಿದರಿದ್ದಾರೆ ಅಂದರೆ ನಮಗೆ ಅವ್ರಿಗೆ ವೇದಿಕೆಯ ಸಮಯ ಕೊಡೋದಕ್ಕೆ ಕೂಡ ತುಂಬ ಕಷ್ಟ ಆಯಿತು. ಸುಮಾರು 750, 800ಕ್ಕಿಂತ ಜಾಸ್ತಿ ಅರ್ಜಿಗಳು ನಮಗೆ ನಮ್ಮ ಕಲಾ ತಂಡಗಳಿಂದ, ನಮ್ಮ ಜನರಿಂದ ನಮಗೆ ರಿಸೀವ್ ಆಯಿತು. ಅಂದರೆ ನಮ್ಮ ಚಾಮರಾಜನಗರ ದಸರಾ ಎಷ್ಟು ಫೇಮಸ್ ಅಂದರೆ ಬೇರೆ ಎಲ್ಲ ಜಿಲ್ಲೆಗಳಿಂದ ಬಂದರು, ಬೆಂಗಳೂರಿನವ್ರು ಬಂದರು. ನಮಗೆ ಅವಕಾಶ ಕೊಡೋದಕ್ಕೆ ಮಾತ್ರ ನಮಗೆ ವ್ಯವಸ್ಥೆ ಇರೋದ್ರಿಂದ ಯಾರೊಬ್ರಿಗೂ ಅಂದರೆ ಅವರವ್ರ ಜಿಲ್ಲೆನಲ್ಲಿ ನೀವು ಮಾಡಿಕೊಡಿ, ನಮ್ಮ ಕಲಾವಿದರಿಗೆ ಒಂದು ಅವಕಾಶ ಕೊಡೋದು ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ ಒಂದು ದಿನದ ಮುಂಚೆನೆ ಪೂರ್ವ ದಸರಾ ಚಟುವಟಿಕೆಯಾಗಿ ಇವತ್ತಿನ ದಿನ ಎರಡು ವೇದಿಕೆಗಳು, ಒಂದು ರಾಜ್ಕುಮಾರ್ ಸಭಾಂಗಣ ಮತ್ತು ಜೆ.ಎಚ್. ಪಟೇಲ್ನಲ್ಲಿ ಈ ಆಡಿಟೋರಿಯಂಗಳಲ್ಲಿ ನಡೀತಾ ಇದೆ. ಇನ್ನು ಹೆಚ್ಚು ಹೆಚ್ಚು ಜನ ಬಂದು ಸೇರ್ತಾ ಇದ್ದಾರೆ. ಸೊ ನನಗೆ ಕೂಡ ತುಂಬ ಸಂತೋಷ ಆಯಿತು. ಈ ಕಾರ್ಯಕ್ರಮ ನಾನು ನೋಡ್ತಾ ನಿಮ್ಮ ಜೊತೆನೆ ಕೂತಿದ್ದೆ. ಅಷ್ಟು ಒಂದು ಒಳ್ಳೆ ಟ್ಯಾಲೆಂಟೆಡ್ ಕಲಾವಿದರ ಒಂದು ಸುಶ್ರಾವ್ಯವಾಗಿ ಅವರ ಗೀತೆಗಳು, ನಮ್ಮ ಕಲೆಗಳ ಬಗ್ಗೆ, ಜನಪದದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ತೀವಿ.
ಹಿರಿಯ ವಾಹನ ತೀರ್ಲೋಕವಂತ ಹರ ಮಾಡುವಂತ ವಿಘ್ನ ವಿನಾಯಕ ನಿನ್ನ ಪಾದಕ ಮಲಗಳಿಗೆ ಶರಣಯ್ಯ.
ಲೈಟಿಂಗ್ ನಂಗೆ ನೋಡಕ್ಕೆ ಇದಕ್ಕೂ ಅಷ್ಟೇ.
ಶರಣು ಶರಣಯ್ಯ.
ಶರಣಯ್ಯ. ಕತ್ತರಿದ ಕಬ್ಬಿನ ಕೊಡ ನನಗೆ ನನಗಡಲೆ ಒಡೆದ ತೆಂಗಿನಕಾಯಿ ಮುರಿದ ಬಾಳೆಯಲನ್ನು ಮುದ್ದುಡು ಗಣಪತಿ ನಿನ್ನ ಪಾದಕ ಎಡಪೂಜೆ.
ಹೌದೌದು. ವಿಘ್ನ ವಿನಾಯಕನೇ.
ಒಕ್ಕಳಕ್ಕೆ ಆಗಿ ಬಂದ ಬಂದಾಗ ಗೋದಾಗಿ.